ಇದು ನಿಮ್ಮ ಅಮ್ಮನ ಬಗ್ಗೆ, ತಾಯಿಯವ್ರ ಬಗ್ಗೆ ಬರೆದಂತ ಪುಸ್ತಕ.
ತಾಯಿಯವರು ತಾಯಿ ಅವ್ವ ಸೇವಾ ಟ್ರಸ್ಟ್ ಅಂತ ತಿಳ್ಕೊಂಡು ಹೇಳಿ ಇದನ್ನು ನಾವು ಮಾಡೀವಿ.
ಹ್ಮ್ ಹ್ಮ್
ಇದನ್ನ ಹತ್ತು ಇದನ್ನ ಹದಿನಾಲ್ಕನೇ ವರ್ಷಕ್ಕೆ ಹದಿನೈದನೇ ವರ್ಷದ್ದು. ಇದು ಜಗತ್ತಿನಲ್ಲಿ ತಂದೆ ತಾಯಿನ ನಾವು ನೋಡಂಗಿಲ್ಲ ಅನ್ನೋದು ಅನೇಕ ಪೇಪರ್ದಲ್ಲಿ ಇವತ್ತು ಬರುತ್ತೆ, ಯಾರ್ದು ಮಕ್ಕಳು ನೋಡ್ಬೇಕು ಅನ್ನೋಕೆ. ಇದನ್ನು ನಮ್ಮ ತಾಯಿಯ ಒಂದು ಇದರಿಂದ ಎಲ್ಲ ಮಾಡಿ ಅತ್ಯಂತ ಶ್ರೇಷ್ಠವಾದಂಥ ಇದೊಂದು ಕಾರ್ಯಕ್ರಮ. ಕಾಲಿಲ್ದವ್ರಿಗೆ ಕೈ ಇಲ್ದವ್ರಿಗೆ ಹೆಲ್ಪ್ ಮಾಡ್ತೀವಿ, ಮೆಡಿಕಲ್ ಓದಂಥ ಮಕ್ಕಳು ಬಡವ್ರ ಮಕ್ಕಳಿಗೆ ಹೆಲ್ಪ್ ಮಾಡ್ತೀವಿ.
ಹ್ಮ್ ಹ್ಮ್ ಅವ್ವ ಅನ್ನೋ ಟ್ರಸ್ಟ್ ಮೂಲಕ ನೀವು ಸಾಕಷ್ಟು ಜನರಿಗೆ ಸಹಾಯ ಮಾಡ್ತಾ ಇದ್ದೀರಾ. ಅಮ್ಮನ್ನ ಎಷ್ಟು ಮಿಸ್ ಮಾಡ್ಕೋತೀರಾ ಸರ್? ಏನ್ ಹೇಳ್ತೀರಾ ಅಮ್ಮನ ಬಗ್ಗೆ ಒಂದ್ ಲೈನಲ್ಲಿ ಹೇಳೋದಾದ್ರೆ?
ನಾನು ಸಣ್ಣವಿದ್ದಾಗ ನಮ್ಮ ತಂದೆಯವ್ರು ತೀರ್ಕೊಂಡ್ರು. ಅಲ್ಲಿಂದ ನನ್ನ ಕರಿಯರ್ ಎಲ್ಲ ಬೆಳೆಸೋಕ್ಕೆ ಹಾಕಿ ಮುಪ್ಪಿನ ಕಾಲಕ್ಕಾಗಿಯೇ ಅಸ್ಮಾ ಬಂತು. ನಾನು ಮಂತ್ರಿ ಹಾಗೂ ಕೊನೆಯ ಕಾಲಕ್ಕೆ ಅವ್ರು ತೀರ್ಕೊಂಡ್ರು. ತೀರ್ಕೊಂಡು ಕೂಡಲೇ ಅವರನ್ನ ನನ್ನ ಲಾ ಮತ್ತು ಎಜುಕೇಷನ್ ಮಿನಿಸ್ಟರ್ ಇದ್ದೆ, ಅವಾಗ ಮೊದಲಂಗೆ ಎತ್ತು ನೋಡೋಕ್ಕಾಗಿದ್ದಿಲ್ಲ. ಅದೊಂದು ಅವ್ರು ತೀರ್ಕೊಂಡು ಕೂಡಲೇ ಕೊರಗಿತ್ತು.
ಹ್ಮ್ ಹ್ಮ್ ಹ್ಮ್.
ಆ ಕೊರಗಿಂದ ನನ್ನ ನೋವನ್ನು ಕಡಿಮೆ ಮಾಡ್ಕೊಳಕ್ಕೆ ಟ್ರಸ್ಟಿನ ಮುಖಾಂತರ ಆಕೆಗೆ ಆತ್ಮಕ್ಕೆ ಶಾಂತಿ ಕೊಡುವಂಥ ಕೆಲಸವನ್ನು ಪ್ರತಿ ವರ್ಷ ಡಿಸೆಂಬರ್ ಆರನೇ ತಾರೀಕಿನ ಸಮಾರಂಭ ಮಾಡ್ತೀವಿ.